ಏನಂದ್ರು ಡಾಕ್ಟ್ರು? ಎಷ್ಟು ದಿವಸ ರೆಸ್ಟ್ ತಗೋಬೇಕಂತೆ? ಒಂದು 3-4 ತಿಂಗಳು ರೆಸ್ಟ್ ತಗೋಬೇಕು ಅಂತ ಹೇಳವ್ರೆ. ಅಯ್ಯೋ ಪಾಪ, ಅಲಕನಪ್ಪ, ಹುಷಾರ ಕೆಲಸ ಮಾಡ್ಬೇಕಲ್ವಾ?
ಅಯ್ಯೋ, ಏಣಿ ಹಾಕೊಂಡು ಹೊತ್ತದ್ನ ಚಂದಾಗಿ ಧೂಳು ಗಿಳ ಚೆನ್ನಾಗಿ ಹೊಡೆದೆ. ಹೊಡೆದು ಬಿಟ್ಟು ಇಳಿಯೋ ಹೊತ್ತಿಗೆ ಇವಳು ಒಳಗಿದ್ಲ. ಸೋಫಾ ಒಂದು ಇದನ್ನ ಸೋಫಾ ಚೇರ ಒಂದು ಅಡ್ಡ ಕೊಟ್ಟಿದ್ದೋ ತಡ ಅಡ್ಡಲ್ಲ ಅದಲ್ಲ. ಆಮೇಲೆ ಪಕ್ಕದ ಟೇಬಲ್ ಬಿಗಿಯಾಗಿ ಕೊಟ್ಬಿಟ್ಟು ಇವಳು ಒಳಗೆ ಹೋಗಾಳೆ. ಹೇಳಿದ್ಲವಳು, ಬತ್ತೀನಿ ಇಳಿಯೋ ಹೊತ್ನಲ್ಲಿ ಇಡ್ಕೊತೀನಿ ಹೊಸಿಯ, ನೀವು ಹೇಳ್ದಂಗೆ ಕೇಳ್ದಂಗೆ ಇಳಿಬೇಡಿ ಕಣ್ರಿ ಅಂತ ಹೇಳಿದ್ಲವಳು. ತಡ ಬಿಗಿಯಾಗಿ ಹಾಕೊಳ್ಳಲ್ಲ ಅಂದ್ಬಿಟ್ಟು ಇಳಿದು ಬಿಡೋದ ಅವಳನ್ನೇ ಒಂದ್ಸಲ ಕರೆಯೋದು ಅಂದ್ಬಿಟ್ಟು ಕಾಲು ಹಾಕ್ತೆ, ದಡ ಅನ್ನೋ ಜಾರ್ಬಿಡ್ತು. ಜಾರಿ ದಡ ಅನ್ ಬಿದ್ದೆ ತಗೆ.
ನೀವು ಸರಿ ಕಂತ ಹಾಕಿ ಕರೀರಿ ಅವಳನ್ನ. ಆ ತೊಡಗಲ್ಲಿ ಎಲ್ಲೋಗಿದ್ಲು?
ಒಳಗೆ ಮನೆ ಕೋಣೆ ಎಲ್ಲ ಕ್ಲೀನ್ ಮಾಡ್ತಿದ್ಲ, ಅವಳ್ದೇನು ತಪ್ಪಿಲ್ಲಕ್ಕ ಸುಮ್ಕಿರಿ.
ಸಿಕ್ಕಿಲ್ಲ, ಹುಷಾರು ನಡೀರಿ, ಊರ್ಗ್ ಹೋಗದ ಇರಿರಂತೆಲ್ಲ ದಿವಸ.
ಇಲ್ಲಕ್ಕ ಸುಮ್ಕಿರಿ, ಅಲ್ಗೊಂದ್ಸತಿ ಏನು ಮಾಡಕ್ಕೆ ಹೋದ್ಮಾ ಒಲೇ.
ಏನ್ರಿ?
ಏನೋ ತರ್ಸುವೆ ಮಟನ್ ಚಿಕನು ನಾನು ಕಾಲೇಜಿಂದ?
ಹ್ಞೂ, ಬಂದವನೇ ಸೂಬಿ ಜಾಗ್ತಾನೆ.
ತರ್ಸು ಏನಾರೇ.
ಏ, ಏನ್ ಬೇಡ ಸುಮ್ಕಿರಪ್ಪ. ಪಾಪ ನಿನ್ಗೆ ಹುಷಾರಿಲ್ಲ. ಈಗ ಬಂದಾಗೆಲ್ಲ ಅಚ್ಚುಕಟ್ಟಾಗಿ ಮಾಡಿ ಇಕ್ಕಿ ಕಳಿಸ್ತಿತ್ತಿಲ್ವಾ? ನಿನ್ ಮಾನಿನ ಮುಟ್ಟಿಲ್ಲ ಅಂದವ. ಬೇಡ ಸುಮ್ಕಿರು. ಹಬ್ಬಕ್ಕೆ ಎಲ್ಲಾನು ಎಣ್ಣೆ ಮಾಡ್ಕೊತ ಕೂತಿದ್ದೀರಿ, ಈಗ ಬೇಡಕತ್ತೆ.
ಇಲ್ಲ, ಇನ್ನೂ ಬಣ್ಣ ಹೊಡೆದಿಲ್ವಲ್ಲ. ಏನಿಲ್ಲ ಕತೆ, ಇನ್ನೂ ಮನೆ ಕ್ಲೀನ್ ಕೆಲಸ ಹಿಡ್ದಿಲ್ಲ ಕತೆ, ಧೂಳು ಒಂದು ಹೊಡ್ಕತ್ತಿದೆ ಅಷ್ಟೇ.
ಬೇಡ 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 ಬೇಡ, ಏನು ಬೇಡ ಕಣಪ್ಪ, ಏನು ಬೇಡ. ನೀನು ಹುಷಾರಾಗ ಮಗ, ಅಚ್ಚುಕಟ್ಟಾಗಿ ಮಗ. ಹಬ್ಬ ಕಳಿತೆ ಕರ್ಕಬ ಊರಿಗೆ, ಅಲ್ಲೊಂದು ತಿಂಗಳು ಇರ್ಲಂತೆ ಕಣ್ ಪಾಪ. ಬಾ, ಹೊಸಿ ಹಾಲು ಗೀಲು ಹೊಸಿ ಮೊಟ್ಟೆನ ಕುಡ್ಕೊಂಡು ಹೊಸಿ ಹುಷಾರಾಗಿ ಬಿರ್ನೆ ಬರೀವಂತೆ.
ನೋಡಿ ಇಲ್ಲಿ ತಿರ್ಗಾಡ್ಕೊಂಡು ಓಡಾಡ್ಕೊಂಡು ಹೇಗೆ ಗೊತ್ತಾಗೆ ಒಂದು ವಾರ ಮಾಡ್ಕೊ ಹೋಯ್ತಿದೆ, ಅದಕ್ಕೂ ಗೊತ್ತಾಗಿ ಕೊಳ್ಳಿ ಬಿದ್ದಂಗೆ ಆಯಿತು.
ಅಯ್ಯೋ, ಏನು ಮಾಡಕ್ಕಾಗಿಲ್ಲ, ಒಂದೇ ಸಮೇತದ, ಒಂದೇ ಸಮೇತದಪ್ಪ, ಏನು ಮಾಡಕ್ಕಾಗದು?
ಏನು ಮಾಡಿರಿ ಯಾಕೆ ಏನೋ ಮನೆ ಬರ್ಬೇಕು ಸರಿಲ್ಲ ಅತ್ತಾಗೆ.
ಹಂಗ ಅನ್ಕೋಬೇಡ ಸುಮ್ಕಿರಪ್ಪ. ನೀನು ಕರಿಬೇಕಾಗಿತ್ತು, ಹುಷಾರ ಕೆಲಸ ಮಾಡ್ಬೇಕು ಕಣ್ ಮಗ. ಸುಮ್ಮನೆ ನೀನು ಹಿಂಗೆಲ್ಲ ಮಾಡ್ಕೊಂಡು ಪಾಪ ಏನು ಬೇಕು ಅಂತ ಮಾಡ್ಕೊಂಡಿದ್ದೀಯಾ? ಗಾಚಾರಗಳಿಗೆ ಏನು ಮಾಡೋಕ್ಕಾಗಿಲ್ಲ, ಏನು ಮಾಡೋಕ್ಕಾಗದು ಸುಮ್ಕಿರು. ಟೈಮುಗಳಿಗೆ ಗಾಚಾರ ಅನ್ನೋದು ಒಂದೇ ಸಮೇತದ. ಬಂದವ ನಿಮ್ಮ ಇದ? ಹ್ಞೂ, ಬಂದ ಕಾಲೇಜಿಂದ ಬಂದ ಕಣ್ ನಿಂಗಮ್ಮ.
ಒಲೆ ಒಂಚೂರು ಟೀನಾರು ಮಾಡಿ ಕೊಡು.
ಈಗ ಬಂದಕ್ಷಣ ಕಾಯಿಸ್ಕೊಡ್ಲು ಅಲ್ಲ, ಸುಮ್ಕಿರಪ್ಪ, ಕುಡ್ದೋಕತೆ. ಏನು ಅದೇ ಏನು ತಾನಿಕ ಗಳ್ಗಳು ಕುಡಿಯಕ್ಕೆ ಬೇಡಕ ಸುಮ್ಕಿರು.
ಒಲೆ ತರ್ಸೋಲೆ ಮಟನ.
ತಡೀರಿ, ಅವ್ನ ಕೈ ಕಾಲು ತೊಳ್ಕೊಳ್ಳಿ, ತರಿಸ್ತೀನಿ. ಏನು ಬೇಡ ಸುಮ್ಕಿರಿ ಸುಮ್ಮನೆ ನೀವು, ಗಂಡು ಇರ್ತವೆ. ಏನು ಬೇಡ, ನೀನು ಹುಷಾರಾಗ ಮಗ ಮೊದಲು. ಹ್ಞೂ ನಿಂಗಮ್ಮ, ಮನೇಲೆಲ್ಲ ಚೆನ್ನಾಗಿದಾರ? ಹ್ಞೂ, ಎಲ್ಲ ಚೆನ್ನಾಗಾರ ಕನ್ಪದ್ಮ. ನೀನೇನು ಆಲೆ 6 ತಿಂಗಳೇ ಆಯ್ತಲ್ಲ ಮನೆ ಊರಿಗೆ ಬಂದು. ಇವ್ರು ವ್ಯಾಪಾರ ಪಾಪರ ಅನ್ಕೊ ಹೋಯ್ತಾರೆ, ಒಯ್ದ ಕಾಲೇಜ್ಗೆ ಹೋಯ್ತದೆ ಮಗ, ಸ್ಕೂಲ್ಗೆ ಹೋಯ್ತಾನೆ. ಜಯ ಎಲ್ಲ ಪರೀಕ್ಷೆ ಟೆಸ್ಟು ಅದು ಇದು ಅಂತ ಇರ್ತದಲ್ಲ. ಅಯ್ಯೋ, ಏನು ಹೋಗೋದು ಈಗ? ರಜಾ ಕೊಡ್ತಾರಲ್ಲ, ಬವ್ವ ಕರ್ಕೊಂಡು ಬಾ, ಒಂದು ತಿಂಗಳು ಇರುವಂತೆ. ನೋಡ್ತೀನಿ ಅಯ್ಯ, ಏನಂದರು ಅಂತ.
ನೋಡಕ್ಕಾಯ್ತ ಸುಮ್ಕಿರಿ.
ಈಗ ವ್ಯಾಪಾರಕ್ಕೆ ಹೆಂಗ್ ಮಾಡೋದು ಅನ್ಕೊಂಡಿದ್ದಿ ಮಗ?
ಅದೇ ಗೊತ್ತಾಯ್ತಿಲ್ಲ, ಇವನು ನಮ್ಮ ಇದು ಸೆಕೆಂಡ್ PUC ಅಲ್ವಾ, ಅದಕ್ಕೆ ನೋಡದ ಇದು ಈ ಸತಿ ಹೆಂಗೆ ನಂಬರ್ ತೆಗ್ದನು. ಏನೋ ಅಚ್ಚುಕಟ್ಟಾಗಿ ನಂಬರ್ ತೆಗೆದ್ರೆ ಮುಂದಕ್ಕೆ ಓದಿಸ್ತೀನಿ, ಇಲ್ಲ ಅಂದ್ರೆ ತಗ ಬಿಡಿಸ್ಬಿಟ್ಟು ವ್ಯಾಪಾರಕ್ಕೆ ಹಾಕ್ತೀನಿ. ಇನ್ನೇನು ಮಾಡೋಣ ನಾನು? ಇನ್ನೂ 6 ತಿಂಗಳು ಹೋಗಂಗಿಲ್ಲ ಅಂದ್ರೆ ಮನೆ ಬಂಗ ಹೆಂಗಾದದು? ನಾವು ಚೀಟಿ ಪಾಟಿ ಅಂತ ಮಾಡ್ಕೊಬಿಟ್ಟಿವಿ, ತಲೆ ಕೆಟ್ಟೋದಂಗೆ ಆಗ್ಬಿಡ್ತು. ಈಗ ನೋಡಿ, ಇದ್ದಕ್ಕಿದ್ದಂಗೆ ಹಿಂಗೆ ಆದಾಗ ಏನು ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ ಕಣ್ ನಿಂಗಮ್ಮ.
ನೀವು ಸರಿ ಕಂತ ಹಾಕಿ ಒಯ್ದ ಓದೋದು ಬೇಡವಾ? ಅಚ್ಚುಕಟ್ಟಾಗಿ ಓದೋ ಇದನ್ನ ಓದೋದ್ಲು ಓದ್ಲಿ ಸುಮ್ಕಿರಿ.
ಅಯ್ಯೋ, ಏನು ಓದೋನು ಸುಮ್ಕಿರಿ, ಸರಿಯಾಗಿ ಹೋಗಿಲ್ಲ ಕಾಲೇಜಿಗೆ ಐತತೆ, ಅಲ್ಲಿ ಇಲ್ಲಿ ನಿಂತ್ಕೊಂಬರ್ತದೆ. ನಮ್ಮೂರೆಲ್ಲ ಹೇಳ್ತಾರೆ ತಗೆ, ಏನು ಓದವ, ನಾನು ಆಸೆಯಿಂದ ಚೆನ್ನಾಗಿ ಓದ್ಲಿ, ಎಲ್ಲಿ ಗಂಟಲಾರು ಓದ್ಲಿ ಓದ್ಸದ ಅಂತ ಇದ್ದೆ. ಅವ್ನು ಯಾಕೋ ಇಂಟ್ರೆಸ್ಟ್ ತಗತ್ತಿಲ್ಲ ಓದಕ್ಕೆ.
ನೋಡಪ್ಪ, ಅಚ್ಚುಕಟ್ಟಾಗಿ ಓದ್ತೀನಿ ಅಂತ ಖುಷಿ ಖುಷಿಯಿಂದ ಓದ್ತೀನಿ ಅಂದ್ರೆ ಓದ್ಲಿ, ಇಲ್ವಾ ಯಾವಾರ ಕಲ್ಸ್ಕೊಡು. ಹೆಂಗೋ ಆಗ ನೀನು ಮಾಡ್ಕೊಂಬಂದಿದ್ದಿ, ಇನ್ಮೇಲೆ ಅವ್ನು ಮಾಡ್ಕೊ ಹೋಯ್ತಾನಂತೆ.
ನಾನು ಇನ್ನೇನೊಂದು 6 ತಿಂಗಳ ತಗೆ ಇನ್ನು ಎತ್ತಾಗೂ ಅಳ್ಳಾಡಂಗಿಲ್ಲ. ಸರಿ, ಜಾಸ್ತಿ ಹೊತ್ತು ಕೂತ್ಕೊಳಕ್ಕಾಗಿಲ್ಲ, ಅವನ್ಗಳ ಮನೆ ಕತ್ತೀನಿ.
ಹೋಗಿ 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 ಮನೆಗೆ ಹೋಗಿ, ಹೋಗು ಹೋಗು ಹೋಗು. ಪದ್ಮ, ಕರ್ಕೊಂಡೋಗವೆ ನೋಡಕ. ಅಯ್ಯೋ, ಸುಮ್ಕಿರಕ ಅಕ್ಕ. ಅಯ್ಯ, ಇದಕ್ಕೆ ಸೈತ್ರಕ ಸುಮ್ಕಿರಿ. ಏನಾದದ್ದು? ಯಾಕೆ ನೀನು? ಏನಾಗಿದೆ ಈಗ? ಅಲ್ಲಕ್ಕ ನಿಗಕ್ಕ ನನ್ನ ಆಯ್ಕತ್ತಿನ ಕೋಳಿ ಕಾಲ್ ಮುರ್ದಂಗೆ ಭಗವಂತ ಈ ಕೆಲಸ ಮಾಡ್ಬಿಟ್ನಲ್ಲವ. ತೊಡಗಲ್ ಮುಂಡೆ ಯಾವ ಬಾಲಿ ಹೇಳದ್. ನೆನ್ನೆ ಬೆಳಿಗ್ಗೆ ಕನಕ 10 ಗಂಟೆ 11 ಗಂಟೆ ನಾನು ಅವಳು ಚಿನ್ನು ಅಂಗಡಿಗೆ ಹೋಗ್ತೀವಿ, ತರಕಾರಿ ಅಂಗಡಿಗೆ ಅನ್ಕೊಂಡು ಅವಳು ಅತ್ತಾಗ ಹೋದ್ಲ, ಅವಳು ಅತ್ತಾಗ ಹೋದ್ಲಲ್ಲ ತಾಡು ಅಂದ್ಬಿಟ್ಟು ನಾನು ಮನೆ ಕಸ ಎತ್ತದ ಅಂದ್ಬಿಟ್ಟು ಎತ್ತದೇವನಿ ಕನಕ. ಈಚಲ್ ಕೂತ್ಕೊಂಡು ಬಾಯಿ ಬಂದಾಗ ಮಾತಾಡ್ಲು ಕನಕ. ಏನಾರು ಬಗಳ್ಕೊಳ್ಳಿ ಅಂತ ಒಂದು ಅರ್ಧ ಗಂಟೆ ನನಗೆ ಓನೇ ಇಲ್ಲ. ಬತ್ತಾ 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 ವಿಪರೀತವಾಗಿ ಮಾತಾಡಕ್ಕಾಗ್ಬಿಟ್ಲು. ನನಗೆ ಕೋಪತ್ಬಿಡ್ತು. ಇಲ್ಲ ಗುಡ್ಸಟ್ಟಿಂಗೆಲ್ಲ ಮಾತಾಡ್ತೀಯಲ್ಲ ನೀನು ಅಂದ್ಬಿಟ್ಟು, ಯಾಕಂಗೆ ಮಾತಾಡಿ ನೀನು ತೊಡಗಾಲ್ ಬಾಯಲ್ಲಿ ಮುನ್ನಾಕ ನೀನು ಅಂತ ನಾನು ಹೋದ್ರೆ, ನಿನ್ಗ ನಿನ್ನ ನಿನ್ನ ಅಡಿಮೈ ನಿಗತ್ಕಳ, ನಿನ್ನ ಮಗಳು ಮುಂಡೆಯಾಗ ನಿನ್ನ ಹಂಗಾಗ ಹಿಂಗಾಗ. ನನ್ನ ಮಗಳು ಸುದ್ದಿ ಅವಳಿಗೆ ಯಾಕಾಗ ಗುಡ್ಸಟ್ಟಿಗೆ ಲೋಪರ್ ಮುಂಡೆಗೆ ಅವಳಿಗೆ ಯಾಕೆ ಈಗ ಹಾಲು ಹಾಲು ಕುಡ್ಕೊಳಕಾಗಿರ್ತದೆ ಮುಂಡೆಗೆ, ಅಷ್ಟು ಸಂತೋಷ ಪಟ್ಟಿರ್ತಾಳೆ ಕನಕ ಅವಳು. ನನ್ನ ಅಳಿಮಯ್ಯ ಯಾವತ್ತಾರೆ ಅವ್ರು ಕೇರ್ ಬಾಯ್ಸಿತ್ತ ಇಲ್ಲ 10 100 ಕಿತ್ಕೊಂತಿದ್ದಿದ್ದನಂತವು. ಹಾಂ, ಹೇಳಿದಳತ್ತೆ. ಯಾರ್ಯಾರು ಕೂಟ ಊರು ಅಂತಾರ ಹೇಳಿಲ್ಲ ಕನಕ. ನಮ್ಮ ಮನೆ ದುಡ್ಡೆಲ್ಲ ತಿನ್ಕಂಡ, ನಮ್ಮ ಮನೆ ಹಾಳು ಮಾಡ್ದ, ಅಂತ್ಯವನು ಇಂತ್ಯವನು ಅಂದ್ಬಿಟ್ಟು ಒಂದು ಮಾತಾಡು ಒಂದು ಮಾತು ಬಿಟ್ಟಿಲ್ವಂತೆ ಕನಕ. ಹಾಂ, ನನ್ನ ಅಳಿಮಯ್ಯ ನಾನು ದುಡ್ಡು ತಿಳಿತಕ. ಹಾಂ, ಅವನ ಕೈಯಿಂದನೇ 3 ಲಕ್ಷ ಖರ್ಚು ಮಾಡಿ ಮನೆ ರೆಡಿ ಮಾಡಿಸ್ಕೊಡ್ತು. ಅಯ್ಯೋ, ನಮ್ಮ ಅತ್ತೆಗೆ ದಿಕ್ಕ್ಯಾರು ನಂಬಿಟ್ರೆ ಇನ್ನು ಯಾರು ಗೊತ್ತಿದ್ದಾರೋ ಅಂದ್ಬಿಟ್ಟು ಅವ ಅರ್ಥಕೊಂಡು ಅಷ್ಟು ಮಾಡದೆ ಬೇರೆದಾಗಿರೋ ಅಷ್ಟು ಮಾಡ್ತಿದ್ರಕ್ಕ. ಅವ ಇನ್ ಬಗ್ಗೆ ಮಾತಾಡಿದ್ರೆ ದೇವ್ರು ಒಳ್ಳೇದು ಕೊಟ್ಟನ, ಭಗವಂತ ಒಳ್ಳೇದು ಕೊಟ್ಟನ ನಿಂಗಕ್ಕ. ಹೇಳಕ್ಕ ನೀನೇ. ಬೊಗಳು ಬೊಗಳ್ಕತ್ತಲ್ಲ ಸುಮ್ಕಿರು ನೀನು. ಸಾಸದ ಇದ್ದಿದ್ದೆ ಬೊಗಳು ಬೊಗಳು ಕಳ್ಳಿ ಬಿಡಕ ಒಟ್ಟೂರಿ ಯಾಕೆ ಮಾತಾಡ್ತಾಳೆ? ನೀನೇ ತಲೆಗೆಡ್ಸ್ಕೊಂಡು ಯಾಕೆ ಅದೇ ಕತ್ತಿಯ ನೀನು? ಅಳೋದಲ್ಲ ಕನಕ. ಇವತ್ತು ನನ್ನ ಅಳಿ ಬೈದ್ ಪರಿಸ್ಥಿತಿ ನೋಡಕ. ಇಡೋದು ಖಾಲಿ ವ್ಯಾಪಾರಕ್ಕೆ ಹೋಗೋದು ಎತ್ತಿ ಸಾಪ ಧೂಪ ಯಾಕೆ ಕೈ ಹಾಕ್ಬೇಕು? ಇದ್ಲು ಮುಂದ್ಲು ರೂಢ ತಿಂದಿಲ್ಲ ತಿಂದಿದ್ದಾರ ನನ್ನ ಅಳಿಮಯ್ಯ. ಎಲ್ರು ಕುಟುವೆ ನನ್ನ ಮನೆ ಹಾಳು ಮಾಡ್ದ, ನಮ್ಮ ಮನೆ ಹಾಳು ಮಾಡ್ದ, ನನ್ನ ಅವಳು ಅಳಿಮಯ್ಯ ಹಾಳು ಮಾಡ್ದ, ಅಳಿಮಯ್ಯ ಹಾಳು ಮಾಡ್ದ. ಬರೀ ಎಲ್ರು ಕುಟ್ಲು ಅದೇ ಕನಕ. ಯಾರು ನೋಡು ಏನು ನಿಂತು ನಳಿ ಮೈ ಕಂಡ್ರಂಗ ಆಡಾಳು ಹಂಗೆ ಹಿಂಗೆ ಅಂತ. ಎಷ್ಟು ಸತಿ 1 ಲಕ್ಷ ದುಡ್ಡು ಕೊಟ್ಟು, ಅದರಲ್ಲಿ 10 20 ಕೊಡ್ತೀರ್ಸಿ ಇನ್ನು 20,000 ದುಡ್ಡು ಕೊಟ್ಟನೇ ಇಲ್ಲ. ಕೊನೆಗೆ ಇವರು ಅಯ್ಯೋ ಬುಡತ್ತಾಗೆ ಕೊಟ್ರು ಕೊಡ್ಲಿ, ಕೊಡ್ದಾರಿಲ್ಲಿಂದ ಬುಟ್ ಹಾಕಿದ್ರು. ಹಾಗೆಲ್ಲವ ಏನೇ ಒಂದು ಕಾರ್ಯ ಮಾಡಲಿ, ಕಟ್ನೆ ಮಾಡಲಿ, ಅದು ಸಹಾಯ ಮಾಡ್ಕೊಂಡು ಹಂಗೆ ಹೋಯ್ತಿದ್ರಲ್ಲ. ಉಳಿಸ್ಕೊಳ್ಳೋದು ಯಾರಲ್ಲಿತ್ತು? ಇವ್ರಲ್ಲಿ ತಾನಿದ್ದಿತ್ತು. ನನ್ನ ಗಂಡನ ದೂರ ಮಾಡಿದೆ, ನನ್ನ ಗಂಡನ ಬೇರೆ ಮದುವೆ ಮಾಡಿದೆ ಅಂತ ಬಾಯಿಗೆ ಹುಳ ದುಡಿಯ ಓದಿಸಿ ಮಾತಾಡಲಿಲ್ಲ ಕನಕ. ತೊಡಗಲ್ ಮುಂಡೆ ದರ್ದ್ರ ಮುಂಡೆ ಬಾಯ ಬಡ್ಕತ್ತಾಳೆ ಮನೆ ತಗ ಬಂದು. ಎಷ್ಟೊತ್ತಿನಲ್ಲಿ ಯಾವತ್ನಲ್ಲ ಯಾವತ್ನಲ್ಲ ಬಡ್ಕತ್ತಾಳೆ. ಏನು ಹೆಚ್ಚು ಕಮ್ಮಿ ಅಂದ್ರೆ ಏನಕ್ಕೆ ಗತಿ ನೋಡು, ಒಂದೇಗಳಿಗೆ ಹಂಗಾಗದೆ. ನಿನ್ನ ಮಗಳು ಎಷ್ಟೊತ್ತು ಗಂಡ ತಿನ್ಕೊಂಡವಳು, ಎಷ್ಟೊತ್ತು ಮುಂಡಾದಳು ಅಂತ ಓದಿಸಿ ಮಾತಾಡಲಿಲ್ಲ ಕನಕ. ಅವಳು ಬಾಯಿಗೆ ಹುಳ ಸುರಿಯ ದರ್ದ್ರ ಮುಂಡೆ ಮಾತಾಡಿ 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 ಇವತ್ತು ನಮ್ಮ ಮನೆ ಹೆಂಗೆ ಮಾತಾ ಕೂತಾಳಲ್ಲಕ್ಕ. ಏನ್ ದೇವ್ರು ಹೋಗ್ತೀನಿ ಉದ್ರ ಬೈದಾಳ ಹೇಳ್ದ ತಕ್ಷಣ ಆಗಕ್ಕೆ. ಸುಮ್ಮನೆ ಕುತ್ಕೊಂಡು ನೀನು ಸುಮ್ಕೆ ಸಾಯ್ತ್ರಕ್ಕ ನೀನು ಅವೆಲ್ಲ ಮನ್ಸು ಕಚ್ಕೊಬೇಡ ನೀನು. ಏನೋ ಅವಳೇನು ದೇವ್ರ ಹೋಗ್ತೀನಿ ಉದ್ರ ಬದಿಲಕತ್ತೆ ಅವಳು ಹೇಳ್ದ ತಕ್ಷಣ ಆಗಕ್ಕೆ. ನೀನು ಸರಿ ಕಂದ್ಬಿಡು. ಬೊಗಳ್ಕೊಂಡ್ರು ಬೊಗಳ್ಕತ್ತಾಳೆ ಅವಳು. ಬೊಗಳ್ಕೊಂಡ್ರೇನು ಅದೇ ಹೇಳಕ್ಕಿಲ್ವಾ, ನಾಯಿ ಬೊಗಳು ದೇವ್ರ ಕಾಳದ ಅಂತ. ಬೊಗಳ್ಕೊಂಡ್ರು ಬೊಗಳ್ಕತ್ತಾಳೆ ಸುಮ್ಕಿರು. ಏನ್ ಮಾಡಿ ಸಾಕಾಗಿದ್ದಾಳಕ್ಕ. ಇಲ್ಲ ನನ್ನ ಮಗಳು ಬಾಂತನ ಮಾಡದ್ಲ, ಬಸುರ್ತನ ಮಾಡದ್ಲ, ಏನ್ ಮಾಡಿದಳಕ್ಕ? ಅವೆಣ್ಣ ಬಂದು 3 ತಿಂಗಳು ಇರಾಕ್ ಬಿಟ್ಟಿಲ್ಲ. ಜಗಳ ತೆಗ್ದು ಜಗಳ ತೆಗ್ದು ಜಗಳ ತಕ ನಿಂತ್ಕೊತಿದ್ಲು. ಅವಳಿಗೆ ಎಷ್ಟು ಬೆಂಕಿ ಇಕ್ಕ, ಅವಳ ಮಾನಕ್ಕೆ ಎಷ್ಟು ಬೆಂಕಿ ಇಕ್ಕ. ಇವತ್ತು ಸಾಪ ಧೂಪಗಳು ಹಾಕ್ತಾಳೆ. ಅದು ಯಾರಿಗೆ ಮಾಟ ಮಾಡ್ಸಿದ್ಲು? ಹೋಯ್ತಾ ಇರ್ತಾಳೆ ಕನಕ ವಾರ ವಾರಕ್ಕೂ ವಾರ ವಾರಕ್ಕೂ.
ಹೋಯ್ತಾ ಇರ್ತಾಳೆ. ಯಾರ ಮನೆ ಹಾಳು ಮಾಡಕ್ ಹೋದಳ ಕಣೆ ತಿರ್ದ್ರ ಮುಂಡೆ. ನನ್ನ ನಳಿನ ಮೇಲೆ ಜಿದ್ದು ಕನಕ. ಮನೆ ರೆಡಿ ಮಾಡಿಸ್ಕೊಟ್ಟ, ಇಲ್ಲಾಂದ್ರೆ ಬೀದಿ ಬಿಕಾರಿಂಗ್ ತಿರ್ಗಳು, ನಮ್ಮ ಕಾಲ್ ಸಂದಿಗೆ ಬಂದು ಬೀಳೋಳು. ಮನೆ ರೆಡಿ ಮಾಡಿಸ್ಕೊಟ್ಬಿಟ್ರಲ್ಲ ಅನ್ನೋದು ಅವಳಿಗೆ ಜಿದ್ದು. ಆಮೇಲಿಂದ ಇವ್ರು ಗಂಗೆ ಕುಟ್ಟೆಲ್ಲ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಚೆನ್ನಾಗಿರ್ತಾರಲ್ಲ ಬಂದಾಗ. ಪದ್ಮ, ಗಂಗೆ, ಆಮೇಲೆ ಇವ್ರು ನನ್ನ ಮಳಿ ಮಯ ಎಲ್ಲ ಚೆನ್ನಾಗಿ ಮನ್ಮಗಿತಾ ಇರ್ತಾರಲ್ಲ. ಇವಳಿಗೆ ಕುದಿ ಕುದ್ದು ಬಂದಳಂಗೆ ಆಡ್ತಾಳೆ. ಏನು ಮಾಡಿಯೇ ಏನು ಮಾಡಿಯಕ್ಕ, ಅವಳ ಚೆನ್ನಾಗಿರ್ಬೇಡ ಅಂದಿದ್ವಕ್ಕ ನಾವು. ಇವತ್ತು ನಾನು ಸಾಪ ಧೂಪ ಹಾಕಿ ನಾನು ಹಳಿ ಮೈನ ಈ ಪರಿಸ್ಥಿತಿ ತಂದ್ಬಿಟ್ಲಲ್ಲ ಮುಂಡೆ, ಏನು ಮಾಡ್ಬೇಕು ಹೇಳು ಮತ್ತೆ. ಮನೆ ತಾವು ನೆಮ್ಮದಿ ಕೊಡಕ್ಕಿಲ್ವಲ್ಲಕ್ಕ. ಅವ್ರಿಬ್ರು ಗಂಡ ಇರ್ತೀವಿ. ಆಚೆ ಹೋದ ತಕ್ಷಣ ಇಲ್ಲಿ ಕೈಯನ್ನು ನರ್ಕ ನರ್ಕ ನರ್ಕನೆ ಕೈ ಮುರಿತಾಳೆ ಕರೆ ಕೂತ್ಕೊಂಡು ಲೋಟೆ ತಕತಾಳೆ. ಹಾಳು ಬಿದ್ದೋಲಿ ಹಂಗಾಲಿ ಹಿಂಗಾಲಿ. ಅತ್ತೆ ಅವತ್ತು ಇದೆಲ್ಲ ಹೋಯ್ತಾರ ಕರೆ ಕೂಟ್ರಲ್ಲಿ ಕೂಟ್ರ ಹತ್ತಿ ಮುಂದಕ್ಕೆ ಹೋಗ್ಲಿಲ್ಲ ಇವಳು. ಲಟ್ಟೆ ತಕೊಂಡು ಹಾಳು ಬಿದ್ದೋಗ್ಲಿ, ಅಲ್ಲೇ ಆಕ್ಸಿಡೆಂಟ್ ಆಗ್ಲಿ, ಇವೆಲ್ಲ ಮಾತ್ಕೊಳ್ ಚಂದವಕ. ಮನೆ ತಾವು ನೆಮ್ಮದಿಗಿರ ಕೊಡ್ತಾ ಇಲ್ಲ ಕಣ ನಿಂಗಕ್ಕ ನಮ್ನ. ಇಳ್ಸು ಸರಿಯಾಗಿ ಮರುವದಿಯಾ ಉಗ್ಯಾಕ ಕ್ಯಾಕರ್ಸ್ ಮಕ್ಕೆ ಯಾಕಂಗ್ ಮಾತಾಡಿಯ ನೀನು ಅಂತ ಕೇಳಿ ನೀನು ಕೇಳಕ್ ಬರೀಕೋ ನಿನ್ಗೆ. ಯಾಕ ಮಾತಾಡಿಯ ಗುರ್ಸಟಿ, ನಿಮ್ ಸುದ್ದಿ ನಿಮ್ಮ ಮಾದಿ ಬೈದವ ನಾವು ಅಂತ ಕೇಳವ. ಬಾರ್ಲಲ್ಲೇ ಹೊಡೆದೆ ನೆನೆ ಬೆಳಿಗ್ಗೆ ಅಂದ್ರೆ 10 ಗಂಟೆಲಿ ಬಾರ್ಲಲ್ಲೇ ಹೊಡೆದೆ ಕನಕ. ಇನ್ನೇನಕ ಮಾಡೋಣ ನಾನು? ಇನ್ನೇನ್ ಮಾಡೋಣ ಹೇಳು? ಬಾರ್ಲ ತಗೊಂಡು ಬುಟ್ಟಿನಾಕ ಇನ್ನೇನ್ ಮಾಡನೆ? ಮಾರ್ಗೆಟ್ ಗುರ್ಸಟ್ಟಿ ಅವಳು, ಮಾರ್ಗೆಟ್ ಮುಂಡೆ. ಎಷ್ಟು ಅಂತ ನಾನು ಉಗ್ದಿ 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 ಉಪ್ಪಾಕಿ ನನಗೂ ಸಾಕಾದಂಗ ಆಗದೆ ಸುಮ್ಕಿರು. ಮಾರ್ಗೆಟ್ ಗುರ್ಸಟ್ಟಿಗೆ ಎಷ್ಟು ಉಗಿದ್ರು ಅಷ್ಟೇ ಲೋಪರ್ ಮುಂಡೆಗೆ. ಥೂ. ಅಯ್ಯೋ, ಬೊಗ್ಳು ಕಟ್ರು ಬೊಗ್ಳು ಕತ್ತಲ್ ಸುಮ್ಕಿರಾಳೆ ದೇವ್ರ, ಅವಳು ಹೇಳ್ದಂಗೆ ಆಗಕ್ಕೆ. ಸುಮ್ನಿರು ನೀನು, ಸುಮ್ಮನೆ ಸಾಯ್ತ್ರಕ ಅವನ ಮನ್ಸು ಕಚ್ಕೊಬಾರ್ದು ನೀನು. ಮನ್ಸು ಕಚ್ಕೊಳ್ಳೋದು ಅಂತಲ್ಲ ಕನಕ, ನನಗೆ ಹಂಗೆ ಎದುರ್ಕೆ ಏನು ಎಂತ ಎಷ್ಟೊತ್ತಲ್ಲಿ ಏನಾದ್ರು ಗಾಬರಿ ಇಡ್ತೋದೆ ನಾನು. ಅಯ್ಯಪ್ಪ, ಫೋನ್ ಬಂದ ತಕ್ಷಣ ಸದ್ಯಕ್ಕೆ ಓಸಿದ್ರಲ್ಲಿ ಆಗಿ ಸರಿ ಆಯ್ತಲ್ಲಕ್ಕ. ಏನಾರು ಹೆಚ್ಚಾಗ್ಬಿಟ್ಟಿದ್ರೆ ಏನು ಮಾಡಬೇಕಾಗಿತ್ತು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.